ಇದು ಕನ್ನಡಪ್ರಭ. ಕನ್ನಡಪ್ರಭದ ಮೊದಲ ಸುದ್ದಿ ಈ ರೀತಿಯಾಗಿದೆ. ಮತಪಟ್ಟಿ ದೋಷ ಸರಿಪಡಿಸುವುದಕ್ಕೆ ಸಿದ್ಧ ಆಯೋಗ ಆಫರ್ ನೀಡ್ತಾ ಇರೋದು. ಆಕ್ಷೇಪಕ್ಕೆ ಒಂದು ತಿಂಗಳ ಸಮಯವನ್ನ ಕೊಟ್ಟಿದ್ವು ಪಕ್ಷಗಳು, ಆಗ ಯಾವ ತಪ್ಪನ್ನು ತೋರಿಸ್ಲಿಲ್ಲ ಅಂತ ಹೇಳ್ತಾ ಇದೆ. ಮತಕಳವು, ಆಟೋ ಬಾಂಬ್ ಬೆನ್ನಲ್ಲೇ ಇದೀಗ ಸ್ಪಷ್ಟನೆಯನ್ನ ಕೊಡುವಂತ ಕೆಲಸವನ್ನ ಆಯೋಗ ಮಾಡ್ತಾ ಇರೋದು. ಬಿಹಾರ ಮತಪಟ್ಟಿ ಪರಿಷ್ಕರಣೆ ಇವತ್ತು ರಾಹುಲ್ ಯಾತ್ರೆ ಕೂಡ ಇದೆ. ಸೊ ಇವತ್ತು ಆಯೋಗ ಸುದ್ದಿಗೋಷ್ಠಿ ಕೂಡ ಇರೋದ್ರಿಂದ ಸಹಜವಾಗಿ ಸಸ್ಪೆನ್ಸ್ ಅಂತೂ ಇದೆ. ಏನೇನಾಗುತ್ತೆ ಬೆಳವಣಿಗೆ ನೋಡೋಣ ಬನ್ನಿ. ಮತದಾರರ ಪಟ್ಟಿಯ ತಯಾರಿಕೆಯ ಎಲ್ಲ ಹಂತಗಳಲ್ಲಿ ರಾಜಕೀಯ ಪಕ್ಷಗಳು ಭಾಗಿಯಾಗಿರುತ್ತವೆ. ಆಕ್ಷೇಪಗಳನ್ನು ಸಲ್ಲಿಸೋಕೆ ಅವುಗಳಿಗೆ ಪಟ್ಟಿ ತಯಾರಿಕೆ ಹಂತದಲ್ಲಿ ಅವಕಾಶ ಇರುತ್ತೆ. ಈ ರೀತಿ ಪಾರದರ್ಶಕತೆ ಕಾಪಾಡಿಕೊಂಡೇ ಮತದಾರರ ಪಟ್ಟಿಯನ್ನ ಸಿದ್ಧಪಡಿಸಲಾಗತ್ತೆ ಅಂತ ಚುನಾವಣಾ ಆಯೋಗ ಸ್ಪಷ್ಟಪಡಿಸಿದೆ. ಅಲ್ಲದೆ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಈಗಲೂ ಸ್ವಾಗತವಿದೆ ಅಂತ ಹೇಳಿದೆ. ಕರ್ನಾಟಕದ ಮಹದೇವಪುರ, ಹರಿಯಾಣ, ಮಹಾರಾಷ್ಟ್ರ ಹಾಗೂ ಬಿಹಾರ ಸೇರಿ ಅನೇಕ ಕಡೆ ಮತದಾರರ ಪಟ್ಟಿ ಸಿದ್ಧಪಡಿಸುವಲ್ಲಿ ಲೋಪವಾಗಿದೆ ಅಂತ ಕಾಂಗ್ರೆಸ್ ನಾಯಕ rahul gandhi ಹಾಗೂ ಪ್ರತಿಪಕ್ಷಗಳು ಸತತವಾಗಿ ಆರೋಪಿಸ್ತಾ ಇದ್ದಾರೆ. ಈ ಬಗ್ಗೆ ಶನಿವಾರ ಸಂಜೆ ಉತ್ತರಿಸಿರುವಂತಹ ಆಯೋಗ, ನಾವು ಪಾರದರ್ಶಕವಾಗಿ ಮತದಾರರ ಪಟ್ಟಿ ಸಿದ್ಧಪಡಿಸಿದ್ರು ಕೆಲ ರಾಜಕೀಯ ಪಕ್ಷಗಳು ಮತ್ತು ಅವರ ಬೂತ್ ಮಟ್ಟದ ಏಜೆಂಟರು ಸೂಕ್ತ ಸಮಯದಲ್ಲಿ ಮತದಾರರ ಪಟ್ಟಿಯನ್ನ ಪರಿಶೀಲಿಸಿಲ್ಲ ಅಂತ ಹೇಳ್ತಾ ಇದೆ. ಈ ಮುಖಾಂತರವಾಗಿ ನಾವು ಸರಿ ಇದ್ದೀವಿ. ಸೊ ಇವರುಗಳೇ ಅಂದ್ರೆ ಪಕ್ಷದವರು, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, JDS ಆಗಿರ್ಬೋದು, ಎಲ್ಲೆಲ್ಲಿ ಯಾವ್ಯಾವ ಪಕ್ಷಗಳಿದೆ ಇವ್ರುಗಳನ್ನೇ ನಮಗೆ ಮಾಹಿತಿಯನ್ನ ನೀಡಿರ್ಲಿಲ್ಲ. ಅವ್ರಿಗೆ ಅಂತಾನೆ ಅವಕಾಶಗಳು ಇತ್ತು ಅಲ್ವಾ, ಆ ಅವಕಾಶಗಳನ್ನ ಅವರು ಹೇಳಿಲ್ಲ ಅನ್ನೋದನ್ನ ಹೇಳ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಬಿಹಾರದಲ್ಲಿ ಚುನಾವಣಾ ಆಯೋಗ ನಡೆಸ್ತಾ ಇರುವ ಮತದಾರರ ಪಟ್ಟಿ ವಿಶೇಷ ತೀವ್ರ ಪರಿಷ್ಕರಣೆಯ ವಿರುದ್ಧ ಕಾಂಗ್ರೆಸ್ ಆಯೋಜಿಸಿರುವ 15 ದಿನಗಳ ಮತ ಅಧಿಕಾರ ಯಾತ್ರೆಗೆ rahul gandhi ಬಿಹಾರದ ಸಾಸಾರಾಮ್ನಲ್ಲಿ ಭಾನುವಾರ ಚಾಲನೆಯನ್ನ ನೀಡಿದ್ದಾರೆ. ಇನ್ನು ಇವತ್ತು ಆಯೋಗ ಸುದ್ದಿಗೋಷ್ಠಿಯನ್ನು ಕೂಡ ನಡೆಸಲಿದೆ. ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಹರಿಯಾಣಗಳಲ್ಲಿ ರಾಜ್ಯಗಳ ವಿಧಾನಸಭಾ ಕ್ಷೇತ್ರಗಳು ಮತ್ತು ದೇಶದ ವಿವಿಧೆಡೆ ಮತಗಳು ಆಗಿದೆ ಅಂತ ಲೋಕಸಭೆ ವಿಪಕ್ಷ ನಾಯಕ rahul gandhi ಅವರು ಮಾಡಿರುವಂತಹ ಆರೋಪದ ನಡುವೆಯೇ ಚುನಾವಣಾ ಆಯೋಗವು ಭಾನುವಾರ ಮಧ್ಯಾಹ್ನ 3ಕ್ಕೆ ಅನಿರೀಕ್ಷಿತ ಪತ್ರಿಕಾಗೋಷ್ಠಿಯನ್ನ ಕರೆದಿದೆ. ಸೊ ಏನ್ ಮಾತಾಡ್ಬೋದು ಅನ್ನೋದೊಂದು ಕುತೂಹಲ ಇದೆ, ನೋಡ್ಬೇಕಾಗತ್ತೆ ಏನಾಗತ್ತೆ, ಏನೇನು ಹೇಳ್ಬೋದು, ಕ್ಲಾರಿಟಿ ಕೊಡುತ್ತೋ ಅಥವಾ ದಾಖಲೆಗಳನ್ನ ಬಿಡುಗಡೆ ಮಾಡುತ್ತೋ ಅಥವಾ ಸವಾಲನ್ನ ಹಾಕುತ್ತೋ ಅಥವಾ ಕಾನೂನು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾರೋ ಏನ್ ಹೇಳ್ತಾರೆ ನೋಡ್ಬೇಕಾಗತ್ತೆ. ಇನ್ನು ಇದೇ ವಿಚಾರದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದ್ದು ಕಾಂಗ್ರೆಸ್ ಕೂಡ ನಿರಂತರವಾದಂಥ ಹೋರಾಟಕ್ಕೆ ಮುಂದಾಗ್ತಾ ಇದೆ. ಇತ್ತ ಚುನಾವಣಾ ಆಯೋಗ ಕೂಡ ಸಾಕಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪಿಸ್ತಾ ಇದೆ. ಇವತ್ತಿನ ಪ್ರೆಸ್ ಮೀಟ್ ಅನ್ನು ನೋಡೋಣ, ಏನೇನು ಡೆವಲಪ್ಮೆಂಟ್ ಆಗತ್ತೆ ಅಂತ. ಮುಂದಿನ ಸುದ್ದಿ ಯಾವ್ದಿದೆ ಅಂತ ಗಮನಿಸೋದಾದ್ರೆ,